ಇನ್ನು ಜಿಟಿಡಿ ಬಳಿ ಕಣ್ಣೀರು ಹಾಕಿದ ರೇವಣ್ಣ. ರೇವಣ್ಣ ಭೇಟಿಯ ಬಳಿಕ GT Devegowda ಕೊಟ್ಟಂತಹ ಹೇಳಿಕೆ ಇದು. ಮಾಜಿ ಸಚಿವ H D Revanna G T Devegowda ಅವರ ಬಳಿ ಕಣ್ಣೀರು ಹಾಕಿದ್ದಾರೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಬಳಿ ಜಿಟಿಡಿ ಅವರು ಹೇಳಿಕೆಯನ್ನ ಕೊಟ್ಟರು, ಕಣ್ಣೀರು ಹಾಕಿದ್ರು ರೇವಣ್ಣ ಅವರು ಅಂತ. GT Devegowda ಮುಂದೆ ರೇವಣ್ಣ ಅವರು ಕಣ್ಣೀರು ಹಾಕಿದ್ದಾರೆ. ತಪ್ಪು ಮಾಡದೇ ಇರೋ ವಿಚಾರಕ್ಕೆ ನನ್ನನ್ನ ಸಿಲುಕಿಸಿದ್ರು ಅಂತ ಕಣ್ಣೀರು ಹಾಕಿದ್ರಂತೆ. ರೇವಣ್ಣ ಜೈಲಿಗೆ ಹೋದ ದಿನದಿಂದ ಬಂದಿರಲಿಲ್ಲ. ಈಗ ಅವರನ್ನ ಮಾತನಾಡ್ಸೋಣ, ಭೇಟಿ ಆಗೋಣ ಅಂತ ಬಂದೆ, ಆಗ ಹತ್ತು ನಿಮಿಷ ಕಣ್ಣೀರು ಹಾಕಿದ್ರು ಅಂತ GT Devegowda ಮಾಧ್ಯಮದ ಮುಂದೆ ಹೇಳ್ತಾರೆ.
ಮಾಡಬೇಕು ಅಂತೇಳಿ ಮೂರು ದಿವಸದಿಂದ ನನ್ನ ಮನಸ್ಸಲ್ಲಿತ್ತು. ಭಾನುವಾರ ಬಿಡಲ್ಲ ಅಂತ ಹೇಳಿದ್ರು. ನಾನು ಆವತ್ತಿಂದ ಬಂದಿರಲಿಲ್ಲ. ರೇವಣ್ಣರು ಆರೋಗ್ಯ ಉಭಯ ಕುಶಲೋಪರಿ ಮಾತಾಡಬೇಕು ಅಂತೇಳಿ ಮೂರು ದಿವಸದಿಂದ ನನ್ನ ಮನಸ್ಸಲ್ಲಿತ್ತು. ಭಾನುವಾರ ಬಿಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಅವ್ರ ಪರ್ಮಿಷನ್ ತಗೊಂಡು ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದೆ. ಅವ್ರು ಆರಾಮಾಗಿ ಕೂತವೆ, ಚಹಾ ಕುಡಿದ್ವಿ, ಮಾತಾಡ್ಕೊಂಡು ಕೂತಿದ್ವಿ. ಹಳೆ ವಿಚಾರಗಳೆಲ್ಲ ಮಾತಾಡ್ತಾಯಿದ್ರು. ಅವ್ರಿಗೆ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ಬಗ್ಗೆನೇ ಚಿಂತೆ. ಅವ್ರಿಗೆ ಒಂದೇ ಯೋಚನೆ, ನಾನೇನು ತಪ್ಪು ಮಾಡಿದ್ದೀನಿ, ನಾನು ನಿಜವಾಗ್ಲೂ ಆ ಸಂಬಂಧನೇ ಇಲ್ಲ, ಮಾತಾಡ್ಸಿಲ್ಲ, ಆ ಅಮ್ಮನ ಜೊತೆ ಮಾತಾಡಿಲ್ಲ. ಆರು ವರ್ಷ ಆಗಿದೆ, ನಾನು ಆರು ವರ್ಷಕ್ಕೂ ಜಾ ಆರು ವರ್ಷ ಆಗಿದೆ. ನನ್ನನ್ನು ಸೇರಿಸಿ ಹಿಂಗೆ ಮಾಡಿದ್ದಾರೆ ಅವ್ರು. ನಾನು ತಪ್ಪು ಮಾಡಿದರೆ ನನಗೆ ಶಿಕ್ಷೆ ಕೊಡಲಿ, ಇನ್ನೂ ಶಿಕ್ಷೆ ಕೊಡಲಿ, ಅನುಭವಿಸ್ಬೋದಾಗಿತ್ತು. ನಾನು ಏನು ತಪ್ಪೇ ಮಾಡದೆ ನನಗೆ ಈ ಶಿಕ್ಷೆ ಕೊಟ್ಟಲ್ಲ ಅಂತಕ್ಕಂಥ ಒಂದು ಕೊರಗು ನೆನ್ಸ್ಕೊಂಡಾಗ ಸ್ವಲ್ಪ ಅವ್ರಿಗೆ ಮನಸ್ಸಿಗೆ ದುಃಖ ಪಡ್ತಾರೆ ತುಂಬ. ನಾನು ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಆಗಲಿ, ನಾನೇನು ತಪ್ಪು ಮಾಡದೆ ನನಗೆ ಈ ಶಿಕ್ಷೆ ಕೊಟ್ಟಲ್ಲ ಅಂತ ಸ್ವಲ್ಪ ಕಣ್ಣೀರು ಹಾಕಿದರು. ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ. ನಾವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.